ತಮಿಳುನಾಡಿನ ಮೈತ್ರಿ ಪಕ್ಷವನ್ನ ಮೇಕೆದಾಟು ಯೋಜನೆಗೆ ಒಪ್ಪಿಸಲಿ, ಐದೇ ನಿಮಿಷದಲ್ಲಿ ಪ್ರಧಾನಿಗೆ ಒಪ್ಪಿಗೆ ಕೊಡಿಸ್ತೀನಿ, ಎಚ್ಡಿಕೆ ಸವಾಲ್. ಕೇಸರಿ ನಾಯಕರನ್ನ ಕೆರಳಿಸಿದ ಬ್ಯಾನ್ ಟಾಕ್, ಆರ್ಎಸ್ಎಸ್ ಮುಟ್ಟಿ ನೋಡ್ಲಿ ಅಂತ ಸದಾನಂದ ಗೌಡ ಕೆಂಡ. ನೂರು ವರ್ಷದ ಕೊಡುಗೆ ಕೇಳಿ ತುಪ್ಪ ಸುರಿದ ಪ್ರಿಯಾಂಕ್ ಖರ್ಗೆ. ರಾಜ್ಯದಲ್ಲಿ ತಲ್ಲಣ ಮೂಡಿದ ಹಾರ್ಟ್ ಅಟ್ಯಾಕ್, ಕುಂತಲ್ಲಿ ನಿಂತಲ್ಲೇ ಪ್ರಾಣ ಕಸಿದ ಹೃದಯಾಘಾತ. ಹಾವೇರಿ, ಮಂಡ್ಯ, ಹಾಸನ, ಬೆಂಗಳೂರಿನಲ್ಲಿ ಭಾರಿ ಆತಂಕ. ಎರಡು ದಶಕಗಳ ಬಳಿಕ ಒಂದಾದ ರಾಜ ಉದ್ಧವ್ ಠಾಕ್ರೆ, ಮಹಾರಾಷ್ಟ್ರ ರಾಜಕೀಯದಲ್ಲಿ ಸಂಚಲನ. ಮುಂದಿನ ಪಾಲಿಕೆ ಚುನಾವಣೆಯಲ್ಲಿ ಒಗ್ಗಟ್ಟಿನ ಸ್ಪರ್ಧೆ. ಕಾಂಟ್ರವರ್ಸಿ ಕ್ವೀನ್ ರಶ್ಮಿಕಾ ಮತ್ತೊಂದು ಎಡವಟ್ಟು, ಇಂಡಸ್ಟ್ರಿಗೆ ನಾನೇ ಮೊದಲು ಬಂದಿದ್ದು ಎಂದ ಶ್ರೀವಲ್ಲಿ. ಸಾನ್ವಿ ಮಾತಿಗೆ ಕೊಡಗು ನಟ ನಟಿಯರು ಕೆಂಡ.